ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಉತ್ತರ ಪ್ರದೇಶದ ಒಂದು ಊರಿನಲ್ಲಿ ಮಗುವಿಗೆ ಜನ್ಮ ನೀಡಿದ ಇಚ್ಛಾಧಾರಿ ಹಾವು. ಆದರೆ ಊರು ಜನರು ಮಾಡಿದ ಈ ತಪ್ಪಿಗೆ ನಾಗಿಣಿ ಮಾಡಿದ್ದೇನು ಗೊತ್ತಾ? ಇದನ್ನು ತಿಳಿದರೆ ನೀವು ಕೂಡ ಬೆಚ್ಚಿ ಬೀಳುತ್ತೀರಾ. ನಮಸ್ಕಾರ ಗೆಳೆಯರ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಕೂಡ ಶಿವನ ಒಂದು ಭಕ್ತರಾಗಿದ್ದರೆ ಹರ ಹರ ಮಹಾದೇವ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ನೀವು ಮರಿಬೇಡಿ. ಗೆಳೆಯರ, ನಾಗಮಣಿ ಅನ್ನೋದು ನಾಗಿಣಿಯ ಒಂದು ಶಕ್ತಿಯ ಒಂದು ರಹಸ್ಯ ಅಂತಲೇ ಹೇಳ್ಬೋದು. ಆದರೆ ಕಾರ್ತಿಕ ಹುಣ್ಣಿಮೆಯ ದಿನ ಒಂದು ಸಾಧಾರಣ ನಾಗಿಣಿಯು ಕೂಡ ಬಹಳಷ್ಟು ಒಂದು ಶಕ್ತಿಶಾಲಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಈ ಶಕ್ತಿ ಕೇವಲ ಆ ಒಂದು ರಾತ್ರಿವರೆಗೂ ಮಾತ್ರ ಇರುತ್ತೆ. ಈ ಒಂದು ಸಮಯದಲ್ಲಿ ಈ ಒಂದು ಶಕ್ತಿಯ ಒಂದು ಸಹಾಯದಿಂದ ಈ ಒಂದು ನಾಗಿಣಿ ಯಾವೊಂದು ರೂಪವನ್ನು ಬೇಕಾದ್ರೂ ತಾಳ್ಬೋದು ಅಥವಾ ಯಾವೊಂದು ವಸ್ತುಗಳನ್ನು ಬೇಕಾದ್ರೂ ಎತ್ತುವಂಥ ಶಕ್ತಿ ಕೂಡ ಈ ಒಂದು ನಾಗಿಣಿಗೆ ಬರುತ್ತೆ ಅಂತ ಹೇಳಲಾಗುತ್ತೆ. ಗೆಳೆಯರೆ, ಈ ಒಂದು ಘಟನೆ ಏನಿದೆ ಇದು ಉತ್ತರ ಪ್ರದೇಶದ ಖೇಡಾಗರ್ ಅನ್ನೋ ಒಂದು ಸಣ್ಣ ಒಂದು ಊರಿನಲ್ಲಿ ನಡೆದಿರುವಂಥ ಒಂದು ಘಟನೆ ಅಂತಲೇ ಹೇಳ ಹೇಳ್ಬೋದು. ಈ ಒಂದು ಘಟನೆಯ ಒಂದು ಮುಖ್ಯ ಪಾತ್ರ ಮನೀಶ್ ಆಗಿರ್ತಾನೆ. ಈ ಒಂದು ಘಟನೆ ನಡೆದಿರೋದು ಮನೀಶ್ಗೆ ಅಂತಲೇ ಹೇಳ್ಬೋದು. ಈ ಮನೀಶ್ ಏನಿರ್ತಾನೆ, ಇವನು ಐದು ವರ್ಷಗಳ ಹಿಂದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರ್ತಾನೆ. ಹಾಗೆ ಇವನು ಕುರಿ ಕಾಯುವಂಥ ಒಂದು ಕೆಲಸವನ್ನು ಮಾಡ್ತಿರ್ತಾನೆ. ಇನ್ನು ಹೀಗೆ ಕಾಡಿನಲ್ಲಿ ಕುರಿ ಮೇಯಿಸುತ್ತಾ ಇರ್ಬೇಕಾದ್ರೆ ಇವನಿಗೆ ಕಾಡಿನಲ್ಲಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ಒಂದು ಮರದ ಕೆಳಗಡೆ ಒಂದು ನಾಗ ಹಾಗೂ ನಾಗಿಣಿ ಇಬ್ಬರು ಕೂಡ ಕಾಣಿಸುತ್ತೆ. ಈ ಒಂದು ನಾಗ ಹಾಗೂ ನಾಗಿಣಿಯಲ್ಲಿ ನಾಗಿಣಿ ಗರ್ಭಿಣಿ ಆಗಿರ್ತಾಳೆ. ಹಾಗೆ ಇವರಿಬ್ಬರು ವಾಸವಾಗಿರುವಂಥ ಒಂದು ಜಾಗದಲ್ಲಿ ಏನೋ ಒಂದು ಹೊಳೆಯುವಂಥ ಒಂದು ವಸ್ತುಗಳು ಇವ್ರಿಗೆ ಇವನಿಗೆ ಅಂದರೆ ಮನೀಶ್ಗೆ ಕಾಣಿಸುತ್ತೆ. ಈ ಒಂದು ವಸ್ತು ಏನು ಅಂತ ತುಂಬ ಯೋಚನೆ ಮಾಡ್ತಾನೆ, ಆದರೆ ಗೊತ್ತಾಗೋದಿಲ್ಲ. ಹಾಗೆ ಇದನ್ನ ನೋಡಿದ್ರೆ ನನಗೆ ಅಪಾಯ ಅಂತ ಅಲ್ಲಿಂದ ಇವನು ವಾಪಸ್ ಮನೆಗೆ ಓಡ್ ಬರ್ತಾನೆ. ಇದಾದ ಮೇಲೆ ತುಂಬ ಹೊತ್ತು ಮನೆಗೆ ಹೋಗಿ ತುಂಬ ಹೊತ್ತು ಇದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಾನೆ. ಈ ಒಂದು ಹೊಳೆಯುವಂಥ ಒಂದು ವಸ್ತು ಏನಿತ್ತು ಇದು ಬಹಳ ಒಂದು ಅಮೂಲ್ಯವಾದಂಥ ವಸ್ತು ಅಂತ ಇವನಿಗೆ ಸ್ವಲ್ಪ ಜ್ಞಾನೋದಯ ಆಗುತ್ತೆ. ಹಾಗೆ ಇದನ್ನು ನನಗೇನಾದ್ರು ನಾನೇನಾದ್ರು ಪಡ್ಕೊಂಡ್ರೆ ಇದರಿಂದ ನಾನು ಸಾಕಷ್ಟು ಶ್ರೀಮಂತ ಆಗ್ಬೋದು ಅನ್ನೋ ಒಂದು ದುರಾಸೆ ಇವನಿಗೆ ಬರುತ್ತೆ. ಆದರೆ ಇದಕ್ಕೆ ಅಡ್ಡ ಇರೋದು ಆ ಒಂದು ನಾಗ ಹಾಗೂ ನಾಗಿಣಿ. ಆದರೆ ಇವನಿಗೆ ಇನ್ನೊಂದು ವಿಷಯ ಏನು ಫ್ಲ್ಯಾಶ್ ಆಗುತ್ತೆ ಅಂದರೆ, ನಾಗಿಣಿ ಗರ್ಭಿಣಿ ಆಗಿರೋದ್ರಿಂದ ನಾಗಿಣಿ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ, ಆದರೆ ನನಗೆ ಇಂಪಾರ್ಟೆಂಟ್ ಆಗಿ ನಾಗನ ಸಾಯಿಸಿದ್ರೆ ಸಾಕು, ನಾನು ಆ ಒಂದು ಮಣಿಯನ್ನು ಪಡ್ಕೊಬೋದು ಅನ್ನೋದು ಇವನಿಗೆ ತಲೆಗೆ ಹೊಳೆಯುತ್ತೆ. ಇದಾದ ನಂತರ ಅವನು ಮಾರನೇ ದಿನ ಕಾಡಿಗೆ ಹೋಗಿ ಆ ಒಂದು ಮರದ ಬಳಿ ಹೋಗ್ತಾನೆ. ಹಾಗೆ ಆ ನಾಗ ಹಾಗೂ ನಾಗಿಣಿ ಅಲ್ಲೇ ಇರ್ತಾರೆ. ಇದನ್ನು ನೋಡಿ ಒಂದು ಸರಿಯಾದ ಸಮಯಕ್ಕೋಸ್ಕರ ಇವನು ಕಾಯ್ತಾ ಇರ್ತಾನೆ. ಇನ್ನು ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು, ಹಿರಿಯರು ಹೇಳೋ ಪ್ರಕಾರ ಸಗಣಿಯನ್ನ ಈ ಒಂದು ನಾಗನಿಗೆ ಹೋಗಿ ಮುಖಕ್ಕೆ ಹೊಡೆದ್ರೆ ಅದು ಪ್ರಜ್ಞೆಯನ್ನು ತಪ್ಪುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣದಿಂದಾಗಿ ಇವನು ಕೂಡ ಕೈಯಲ್ಲಿ ಸಗಣಿಯನ್ನು ಇಟ್ಕೊಂಡು ನಾಗನನ್ನ ಸಾಯಿಸಬೇಕು ಅಂತ ಒಂದು ಸರಿಯಾದ ಸಮಯ ಸಮಯಕ್ಕೆ ಕಾಯ್ತಿರ್ತಾನೆ. ಇದೇ ರೀತಿ ಒಂದು ಸರಿಯಾದ ಸಮಯ ಸಿಗುತ್ತೆ. ಅದು ಯಾವಾಗ ಅಂದರೆ, ಈ ಒಂದು ನಾಗಿಣಿ ಗರ್ಭವತಿ ಆಗಿರುತ್ತಲ್ಲ, ಆ ಒಂದು ನಾಗಿಣಿ ಒಂದು ಮಗುವಿಗೆ ಜನ್ಮ ನೀಡುತ್ತೆ. ಈ ಒಂದು ಸಮಯದಲ್ಲಿ ನಾಗಿಣಿ ತುಂಬ ಒಂದು ವೀಕ್ ಆಗಿರುತ್ತೆ. ನಾರ್ಮಲ್ ಆಗಿ ಗರ್ಭಿಣಿಯಾಗಿ ಡೆಲಿವರ್ ಆದಾಗ ಒಂದು ಹಾವಾಗಲಿ ಅಥವಾ ಯಾವುದೇ ಒಂದು ಜೀವಿ ಆಗಲಿ ತುಂಬಾ ಒಂದು ವೀಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ಅವಕಾಶಕ್ಕೆ ಕಾಯ್ತಿದ್ದ ಮನುಷ್ಯ ಏನು ಮಾಡ್ತಾನೆ ಅಂದರೆ, ಆ ಒಂದು ಸಗಣಿಯನ್ನು ತಗೊಂಡು ನಾಗನ ಮುಖಕ್ಕೆ ಈ ಸಗಣಿಯನ್ನ ಎಸೆತಾನೆ. ಇದರಿಂದ ನಾಗ ಪ್ರಜ್ಞೆ ತಪ್ಪಿ ಬೀಳುತ್ತೆ. ಇದನ್ನ ಕಂಡ ಮನೀಶ್ ಏನು ಮಾಡ್ತಾನೆ ಅಂದರೆ ಕಲ್ಲು ತಗೊಂಡು ನಾಗನನ್ನು ಸಾಯಿಸ್ತಾನೆ. ಕಲ್ಲು ತಗೊಂಡು ನಾಗನ ಮೇಲೆ ಎಸ್ದು ನಾಗನನ್ನು ಸಾಯಿಸ್ತಾನೆ. ಇದರ ಜೊತೆಗೆ ನಾಗನ ಮಗು ಅಂದರೆ ಮಗು ಹೊಸದಾಗಿ ಹುಟ್ಟಿರುತ್ತಲ್ಲ ಅದನ್ನು ಕೂಡ ಇವನು ಕಲ್ಲಲ್ಲಿ ಸಾಯಿಸ್ತಾನೆ. ಇದರ ಜೊತೆಗೆ ನಾಗಿಣಿಯ ಮೇಲೂ ಕಲ್ಲನ್ನು ಹಾಕ್ತಾನೆ. ಆದರೆ ನಾಗಿಣಿ ಹೇಗೋ ಒಂದು ಬಚಾವಾಗ್ಬಿಡುತ್ತೆ. ಇದಾದ ನಂತರ ಮೂರು ಜನ ಸತ್ತಿದ್ದಾರೆ ಅಂತ ಭಾವಿಸಿ ಇವನು ನಾಗಮಣಿಯನ್ನ ಕತ್ಕೊಂಡು ಮನೆಗೆ ಓಡೋಗ್ತಾನೆ. ಇಲ್ಲಿ ನಾಗಿಣಿಗೆ ಪ್ರಜ್ಞೆ ಬರುತ್ತೆ. ಹಾಗೆಯೇ ತನ್ನ ಗಂಡ ಹಾಗೂ ಮಕ್ಕಳ ಒಂದು ಹೆಣವನ್ನು ನೋಡಿ ತುಂಬಾನೇ ಒಂದು ಬೇಸರವಾಗುತ್ತೆ. ಹಾಗೆ ಮನೀಶ್ನ ಮೇಲೆ ತುಂಬ ಒಂದು ಕೋಪ ಬರುತ್ತೆ. ಹಾಗೆ ಸೇಡಿನ ಪ್ರತೀಕಾರವನ್ನು ತೀರಿಸ್ಕೊಬೇಕು ಅಂತ ಸಿದ್ಧವಾಗುತ್ತಾಳೆ. ಆದರೆ ನಾಗಮಣಿ ಇಲ್ಲದ ಕಾರಣ ಇವಳ ಒಂದು ಶಕ್ತಿಯನ್ನ ಪ್ರಯೋಗ ಮಾಡುವುದಕ್ಕೆ ಇವಳಿಗೆ ಸಾಧ್ಯವಾಗುತ್ತಿರುವುದಿಲ್ಲ. ಆದರೆ ಕೇವಲ ರೂಪವನ್ನು ಬದಲಾಯಿಸುವಂಥ ಶಕ್ತಿ ಇವಳಲ್ಲಿ ಇರುತ್ತೆ. ಆದರೆ ಇಲ್ಲಿ ಮನೀಶ್ ಜೀವನದಲ್ಲಿ ಮುಟ್ಟಿದ್ದೆಲ್ಲವೂ ಚಿನ್ನವಾಗ್ತಿತ್ತು. ಅವನು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಕೂಡ ಆ ಒಂದು ಕೆಲಸ ತುಂಬಾನೇ ಚೆನ್ನಾಗಾಗ್ತಿತ್ತು. ಇವನ ಒಂದು ಬೆಳೆ ಕೂಡ ತುಂಬಾನೇ ಚೆನ್ನಾಗಕ್ಕೆ ಸ್ಟಾರ್ಟ್ ಆಯಿತು. ಇವನ ಕುರಿ ಒಂದು ಮೇಯಿಸೋ ಒಂದು ಕಾರ್ಯದಿಂದ ಇವನು ಕುರಿ ಒಂದು ಸಾಕಾಣಿಕೆ ಆಗಲಿ ಅಥವಾ ಸಾಕಷ್ಟೊಂದು ವಿಚಾರಗಳಲ್ಲಿ ಇವನು ತೊಡಗಿಕೊಳ್ತಾನೆ. ಹಾಗೆ ಎಲ್ಲವೂ ಕೂಡ ಅವನಿಗೆ ಕೈ ಹಿಡಿಯುತ್ತೆ. ಹಾಗೆ ಇದೆಲ್ಲವೂ ಕೂಡ ಮಣಿಯ ಒಂದು ಅದೃಷ್ಟದಿಂದಲೇ ಕಾರಣವಾಯಿತು ಅಂತ ಮನೀಶ್ಗೆ ಗೊತ್ತಿತ್ತು. ಹಾಗೆ ಇದಾದ ನಂತರ ಅವನಿಗೆ ಒಂದು ಸುಂದರ ಹೆಂಡತಿ ಕೂಡ ಸಿಕ್ಕಿದ್ಲು, ಅಂದ್ರೆ ಮದುವೆ ಕೂಡ ಆಯಿತು. ಆದರೆ ಇಲ್ಲಿ ನಾಗಿಣಿ ಏನಿರ್ತಾಳೆ ತನ್ನ ಸೇಡನ್ನ ತೀರಿಸ್ಕೊಳ್ಳೋಕ್ಕೆ ದಿನೇಶ್ ಅನ್ನೋ ಒಂದು ರೂಪದಲ್ಲಿ ಬಂದು ಈ ಒಂದು ಆ ಮನೀಶ್ನ ಒಂದು ಮನೆಯಲ್ಲಿ ಕೆಲಸವನ್ನು ಮಾಡ್ತಿರ್ತಾಳೆ. ಹಾಗೆ ಮನೀಶ್ನ ನಂಬಿಕೆಯನ್ನು ಗಳಿಸುವುದರಲ್ಲಿ ಕೂಡ ಯಶಸ್ವಿಯಾಗುತ್ತಾನೆ. ಮನೀಶ್ ಕೂಡ ದಿನೇಶ್ನ ಒಂದು ವ್ಯವಹಾರ ಹಾಗೂ ನಿಯತ್ತನ್ನ ನೋಡಿ ತನ್ನ ತಮ್ಮನಿಗಿಂತ ಹೆಚ್ಚಾಗಿ ಅವನನ್ನ ನೋಡ್ಕೊಂತಾನೆ. ಇನ್ನು ಹೀಗೆ ಒಂದಿನ ಮನೀಶ್ನ ಹೆಂಡತಿ ಮನೀಶ್ನ ಬಳಿ ಬಂದು, ನಾನು ಗರ್ಭವತಿಯಾಗಿದ್ದೇನೆ, ನೀನು ತಂದೆ ಆಗ್ತಿದ್ಯಾ ಅನ್ನೋ ಒಂದು ಸಿಹಿ ಸುದ್ದಿಯನ್ನ ನೀಡ್ತಾಳೆ. ಇದನ್ನ ಕೇಳಿ ಮನೀಶ್ ತುಂಬಾ ಖುಷಿ ಪಡ್ತಾನೆ. ಹಾಗೆ ಮನೆಯವರಿಗೆಲ್ಲರಿಗೂ ಈ ಒಂದು ವಿಷಯವನ್ನು ತಿಳಿಸ್ತಾನೆ. ಮನೆಯವರಿಗೆ ಎಲ್ಲರಿಗೂ ಹೇಳುವಾಗ ದಿನೇಶ್ ಕೂಡ ಖುದ್ದಾಗಿ ಹೋಗಿ ಮನೀಶ್ ಈ ಒಂದು ವಿಷಯವನ್ನು ಹೇಳ್ತಾನೆ. ಹಾಗೆ ನಿನ್ನನ್ನು ಹಾಗೂ ಹೆಂಡತಿಯನ್ನು ನಿನ್ನನ್ನು ಹಾಗೂ ನನ್ನ ಹೆಂಡತಿಯನ್ನು ಇಬ್ಬರನ್ನು ಸೇರಿ ನಾನು ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಮನೀಶ್ ಹೇಳ್ತಾನೆ. ಇದಾದ ನಂತರ ತನ್ನ ಒಂದು ಹುಟ್ಟು ಸ್ಥಳಕ್ಕೆ ಮನೀಶ್ ತನ್ನ ಹೆಂಡತಿ ಹಾಗೂ ದಿನೇಶ್ನನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಹೋದಾಗ ತನ್ನ ತಾಯಿಯನ್ನು ನೆನೆಸಿಕೊಂಡು ಮನೀಶ್ ತುಂಬಾನೇ ಒಂದು ಬೇಸರಗೊಳ್ಳುತ್ತಾನೆ. ಹಾಗೆ ತನಗೆ ಜನ್ಮ ನೀಡುವಾಗ ತನ್ನ ತಾಯಿ ಹೇಗೆ ಸಾವನ್ನಪ್ಪಿದ್ದಳು ಅನ್ನೋ ಒಂದು ಕಥೆಯನ್ನು ಕೂಡ ಇವನು ಇವ್ರ ಹತ್ರ ಹೇಳ್ತಾನೆ. ಇದೆಲ್ಲವನ್ನು ಕೂಡ ನೆನೆದು ಸ್ವಲ್ಪ ಹೊತ್ತು ಅಲ್ಲೇ ಟೈಮನ್ನು ಕಳೆದು ಅಲ್ಲಿಂದ ಇವರು ವಾಪಸ್ ಆಗ್ತಾರೆ. ಇನ್ನು ವಾಪಸ್ ಕಾರ್ನಲ್ಲಿ ಬರ್ತಿರ್ಬೇಕಾದ್ರೆ ಒಂದು ಬೆಟ್ಟದ ಮೇಲಿಂದ ಕೆಳಗಡೆ ಇಳಿತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಒಂದು ಮರಕ್ಕೆ ಗುದ್ದಿ ಈ ಒಂದು ಕಾರಿನ ಏನಿರುತ್ತೆ ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಅಲ್ಲಿ ಮನೀಶ್ ಏನಿರ್ತಾನೆ ಅವನಿಗೆ ಸ್ವಲ್ಪ ತಲೆ ಸುತ್ತ ಬಂದು ಅಲ್ಲೇ ಬಿದ್ದಿರ್ತಾನೆ. ಆದರೆ ತನ್ನ ಒಂದು ಹೆಂಡತಿ ಏನಿರ್ತಾಳೆ, ಗರ್ಭವತಿ ಹೆಂಡತಿ ಆಗಿರ್ತಾಳಲ್ಲ, ಅವಳೇನಿರ್ತಾಳೆ ಅವಳು ಕೆಳಗಡೆ ಒಂದು ತುಂಬ ಒಂದು ಆಳವಾಗಿರುವಂಥ ಒಂದು ಪ್ರದೇಶದಲ್ಲಿ ಹೋಗಿ ಒಂದು ಮರದ ಒಂದು ಕೊಂಬೆಗೆ ಸಿಗಾಕೊಂಡಿರ್ತಾಳೆ. ಇನ್ನು ಆ ಒಂದು ದಿನ ಕಾರ್ತಿಕ ಹುಣ್ಣಿಮೆ ಆಗಿತ್ತು. ತನ್ನ ಒಂದು ಶಕ್ತಿಯನ್ನು ಪಡೆದುಕೊಂಡಿದ್ದ ಈ ಒಂದು ನಾಗಿಣಿ ಏನಿರ್ತಾಳೆ ಅವಳು ಕೂಡ ತನ್ನ ದಿನೇಶ್ ಎನ್ನುವ ಒಂದು ರೂಪದಿಂದ ತನ್ನ ಒಂದು ನಿಜವಾದಂಥ ಒಂದು ರೂಪಕ್ಕೆ ಬರ್ತಾಳೆ. ಇನ್ನು ನಾಗಿಣಿಯ ಈ ಒಂದು ರೂಪವನ್ನು ನೋಡಿ ಮನೀಶ್ ಕೂಡ ತುಂಬ ಒಂದು ಗಾಬರಿ ಆಗ್ತಾನೆ. ಹಾಗೆ ಈ ಒಂದು ನಾಗಿಣಿ ಏನಿರ್ತಾಳೆ ಅವಳು ಹೇಳ್ತಾಳೆ, ನಾನು ಕೂಡ ಇದೇ ಒಂದು ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದೆ, ನಿನ್ನ ಒಂದು ಹೆಂಡತಿ ಏನು ಪರಿಸ್ಥಿತಿಯಲ್ಲಿದ್ದಾಳೆ ಅದೇ ಪರಿಸ್ಥಿತಿಯಲ್ಲಿ ನಾನು ಕೂಡ ಸಿಗಾಕೊಂಡಾಗ ನೀನು ನನ್ನ ಕೊಲ್ ನನ್ನ ಕೊಲ್ಲೋಕ್ಕೆ ನೋಡಿದೆ, ಹಾಗೆ ನನ್ನ ಒಂದು ಕುಟುಂಬವನ್ನು ಕೂಡ ನೀನು ಕಿತ್ಕೊಂಡೆ, ಅದೇ ರೀತಿ ನಾನು ಕೂಡ ಮಾಡ್ಬೋದು, ಅದೇ ರೀತಿ ನಾನು ಮಾಡ್ತೀನಿ ಅಂತ ಮುಂದಾಗ್ತಾಳೆ. ಈ ಸಮಯದಲ್ಲಿ ನಾಗಿಣಿ ಮನೀಶ್ನ ಒಂದು ಹೆಂಡತಿಯನ್ನು ಕೊಲೆ ಮಾಡೋದಕ್ಕೆ ಹೋಗ್ತಾಳೆ. ಇದನ್ನ ನೋಡಿ ತಬ್ಬಿಬ್ಬಾದ ಮನೀಶ್ ಏನ್ ಮಾಡ್ತಾನೆ ಅಂದ್ರೆ, ನನ್ನ ಒಂದು ಪ್ರಾಣ ಏನ್ ಬೇಕಾದ್ರೂ ತಗೋ ನೀನು, ಆದರೆ ನನ್ನ ಹೆಂಡತಿಗೆ ಮಾತ್ರ ಏನು ಮಾಡಬೇಡ, ಅಲ್ಲಿ ಎರಡೂ ಜೀವಗಳಿದೆ, ಆ ಎರಡೂ ಜೀವಗಳನ್ನ ಉಳಿಸ್ಕೊಳ್ಳೋದು ನನ್ನ ಒಂದು ಕರ್ತವ್ಯ, ದಯವಿಟ್ಟು ನನ್ನ ಪ್ರಾಣವನ್ನು ತಗೋ, ಆದರೆ ಅವರ ಪ್ರಾಣಕ್ಕೆ ಏನು ಅಪಾಯ ಮಾಡಬೇಡ ಅಂತ ನಾಗಿಣಿ ಹತ್ರ ಬೇಡ್ಕೊಳ್ತಾನೆ. ಮನೀಶ್ನ ಈ ಮಾತುಗಳನ್ನ ಕೇಳಿದ ನಾಗಿಣಿ ಕರಗಿ ಹೋಗ್ತಾಳೆ. ಹಾಗೆ ನಮ್ಮವರನ್ನು ಕಳೆದುಕೊಳ್ಳುವ ನೋವು ಎಂಥದ್ದು ಎಂಬುದನ್ನು ನೆನಪು ಮಾಡಿಕೊಂಡು ಇವಳಿಗೆ ಏನು ಮಾಡಬಾರ್ದು ಅಂತ ನಿರ್ಧಾರ ಮಾಡ್ತಾಳೆ. ಹಾಗೆ ಇವನ ರೀತಿಯೇ ತನ್ನ ದುರಾಸೆಗಾಗಿ ಬೇರೆಯವರ ಒಂದು ಕುಟುಂಬ ಹಾಳು ಮಾಡಿದರೆ ನನಗೂ ಅವನಿಗೂ ಇರುವಂಥ ಒಂದು ವ್ಯತ್ಯಾಸ ಏನು ಎಂಬ ಯೋಚನೆಯನ್ನು ಕೂಡ ನಾಗಿಣಿ ಮಾಡ್ತಾಳೆ. ಈ ಎಲ್ಲ ವಿಷಯಗಳನ್ನ ನೆನೆಸ್ಕೊಂಡು ನಾಗಿಣಿ ಅವರಿಬ್ಬರನ್ನ ಅಲ್ಲಿಗೆ ಬಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪುತ್ತಾಳೆ. ಇದಾದ ನಂತರ ಅಕ್ಕಪಕ್ಕ ಇರುವಂಥ ಒಂದು ಊರಿನವರ ಸಹಾಯದಿಂದ ಇವರಿಬ್ಬರು ಕೂಡ ಬಚಾವಾಗ್ತಾರೆ. ಯಾವುದೇ ಒಂದು ತೊಂದರೆ ಆಗದಂತೆ ಎಲ್ಲರೂ ಕೂಡ, ಅಂದರೆ ಈ ಒಂದು ಮನೀಶ್ ಆಗಲಿ, ತನ್ನ ಹೆಂಡತಿ ಆಗಲಿ, ಹೆಂಡತಿ ಹೊಟ್ಟೆ ಒಳಗಡೆ ಇದ್ದ ಮಗು ಆಗಲಿ ಯಾವುದೇ ತೊಂದರೆ ಆಗದೆ ಬದುಕುಳಿತಾರೆ. ಈ ಒಂದು ಸಮಯದಲ್ಲಿ ಇದಾದ ನಂತರ ಮನೀಶ್ಗೆ ತುಂಬ ಒಂದು ಬೇಸರ ಆಗುತ್ತೆ, ಹಾಗೆ ತುಂಬ ಒಂದು ಗಿಲ್ಟ್ ಅನ್ನೋದು ಫೀಲ್ ಆಗುತ್ತೆ, ಹಾಗೆ ಎಂಥ ಒಂದು ದೊಡ್ಡ ತಪ್ಪು ಮಾಡಿದೆ ಅಂತ ಒಂದು ಪಶ್ಚಾತ್ತಾಪ ಕೂಡ ಅವನಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪಶ್ಚಾತ್ತಾಪದಿಂದ ಅವನು ಏನು ಮಾಡ್ತಾನೆ ಅಂದರೆ, ಈ ಒಂದು ಮಣಿ ಏನಿರುತ್ತೆ ಅದನ್ನು ಆ ಒಂದು ಮರ ಏನಿರುತ್ತೆ ಎಲ್ಲಿಂದ ಇವನು ತಗೊಂಡ್ಬಂದಿರ್ತಾನೋ ಅದೇ ಜಾಗಕ್ಕೆ ತಗೊಂಡೋಗಿ ವಾಪಸ್ ಇಡ ಇಡೋಕ್ಕೆ ನಿರ್ಧಾರ ಮಾಡಿ ಅಲ್ಲೇ ಹೋಗಿ ಇಡ್ತಾನೆ. ಅದನ್ನು ಮುಂದೆ ಯಾರು ಎತ್ಕೊಂಡು ಹೋಗ್ತಾರೆ ಏನು ಅಂತ ಗೊತ್ತಿಲ್ಲ, ಬಟ್ ಆದರೆ ಅಲ್ಲೇ ಅದನ್ನು ಇಟ್ಟು ವಾಪಸ್ ಬರ್ತಾನೆ. ಹಾಗೆ ಇದ್ರ ಮುಂದೆ ಅವನು ಸುಖವಾಗಿ ಜೀವನವನ್ನು ನಡೆಸ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಒಂದು ಕತೆ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ಮರಿಬೇಡಿ. ಹಾಗೆ ಮುಂಚೆನೇ ಹೇಳ್ದಾಗೆ ಹರಹರ ಮಹಾದೇವ್ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋಣ ನೀವು ಮರಿಬೇಡಿ. ಧನ್ಯವಾದ.